ಡಿ ಬಾಸ್ಗೆ ಅಷ್ಟು ಫ್ಯಾನ್ಸ್ ಇರೋದು. ಸೊ ಸುಮ್ಮನೆ ಆಗಲ್ಲ ಅದು, ಅದನ್ನು ಗಳಿಸಿರೋದು ಅವರು.
ಹ್ಮ್.
ಹಾಗಾಗಿ ಅವ್ರು ಯಾವತ್ತಿದ್ರೂ is a challenging star.
ಈ
ಅದಕ್ಕೆ ಚಾಲೆಂಜ್ ಮಾಡ್ಕೊಂಡು ಮಾಡ್ಕೊಂಡೇ ಇಷ್ಟು ಮಟ್ಟಕ್ಕೆ ಬೆಳೆದಿದ್ದಾರೆ ಅವರು.
ಕರ್ನಾಟಕದವರೇ ಅಲ್ಲ darshan ಅವರು ಅಂತ ಒಂದು ಮಾತು ಹೇಳ್ತಾರೆ, ನೀವು ಆಂಧ್ರದಿಂದ ಬಂದಿರೋದು ಅಂತ.
ಮೇ ಬಿ ಅವ್ರಿಗೆ ಇನ್ಫಾರ್ಮೇಷನ್ ಸಿಕ್ಕಿಲ್ಲ ಅನಿಸುತ್ತೆ ಕರೆಕ್ಟಾಗಿ.
ಹ್ಮ್.
ಸೊ ಹಾಗಾಗಿ ಇನ್ಫಾರ್ಮೇಷನ್ ತೊಗೊಂಡು ಮಾತಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಎಸ್.
ಯಾವುದೇ ಒಂದು ವಿಚಾರ ಇಟ್ಕೊಂಡಾಗಲೂ ಇನ್ಫಾರ್ಮೇಷನ್ ತೊಗೊಂಡು ನಾವು ಸುಮ್ಮನೆ ಏನೋ ಮಾತಿನ ಭರದಲ್ಲಿ ಹೇಳಿದಾಗ ಅದು ಸರಿ ಅನಿಸಲ್ಲ.
ಇಲ್ಲ. ಹ್ಮ್.
ಸೊ ನಾನು ಅವ್ರ ಬಗ್ಗೆ ಅಂತಲೇ ಹೇಳ್ತಾ ಇಲ್ಲ, ಯಾವುದೇ ಒಂದು ವ್ಯಕ್ತಿ ಆದರೂ ಅಷ್ಟೇ ಒಂದು ಇನ್ಫಾರ್ಮೇಷನ್ ತೊಗೊಂಡು ಮಾತಾಡಿದಾಗ ಒಂದು ಕ್ಲಿಯಾರಿಟಿ ಇರುತ್ತೆ.
ಹ್ಮ್. ಹ್ಮ್.
ಯಾಕಂದರೆ ಒಂದು ಸೆಲೆಬ್ರಿಟಿ ಅಂತ ಆದಾಗ, ಒಂದು ಜನರಿಗೆ ನೀವೊಂದು ರೋಲ್ ಮಾಡೆಲ್ ಅಂತ ಆದಾಗ ನಿಮ್ಮ ಮಾತು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಎಸ್.
ಸೊ ಆ ಮಾತು ಕ್ಲಿಯರ್ ಆಗಿರಬೇಕು.
ಹ್ಮ್.
ಒಂದು ಅದರಿಂದ 10 ಜನ ಕಲಿಯೋರು ಇರ್ತಾರೆ, ಅವ್ರನ್ನ ಅನುಕರಣೆ ಮಾಡೋರು ಇರ್ತಾರೆ.
ಹ್ಮ್.
ಸೊ ಹಾಗಾಗಿ ನಾವು ಮಾತಾಡೋ ಮಾತು ತುಂಬ
ಯೋಚನೆ ಮಾಡಬೇಕು.
ತೂಕವಾಗಿ ಯೋಚನೆ ಆಗಿರಬೇಕು.
ಹ್ಮ್.
ಇನ್ನೊಬ್ಬ ವ್ಯಕ್ತಿನ ನಾವು ಕೆಳಗಡೆ ಇಳಿಸಿ ಮಾತಾಡೋದು ತುಂಬ ತಪ್ಪಾಗುತ್ತೆ. ಯಾಕಂದರೆ ಅವರು ಒಂದು ಜರ್ನಿನ ಸ್ಟಾರ್ಟ್ ಮಾಡಿದಾಗ ಸ್ಕ್ರ್ಯಾಚಿಂದ ಮಾಡಿರ್ತಾರೆ.
ಹ್ಮ್.
ಒಂದು ಸ್ಟಾರ್ ಆಗಬೇಕಂದ್ರೆ ಅಷ್ಟು ಸುಲಭದ ಮಾತಲ್ಲ, ಎಷ್ಟೊಂದು ಏಳು ಬೀಳುಗಳಿರುತ್ತೆ, ಎಷ್ಟೊಂದು ಹರ್ಡಲ್ಸ್ ಇರುತ್ತೆ.
ಹೌದು.
ಸೊ ಅದನ್ನೆಲ್ಲ ಮೆಟ್ಟಿ ನಿಂತು ಅವರೊಂದು ಸ್ಟಾರ್ ಅಂತ ಆಗಿರ್ತಾರೆ. ಸೊ ಅವ್ರಿಗೂ ಒಂದು ಜೀವನ ಇರುತ್ತೆ, ಅವ್ರಿಗೊಂದು ಫ್ಯಾಮ್ಲಿ ಇರುತ್ತೆ, ಅವ್ರಿಗೊಂದು ಮಕ್ಕಳು ಇರ್ತಾರೆ. ಸೊ ಆ ರೀತಿ ನೋಡಿದಾಗ ಎಲ್ಲರಿಗೂ ರೆಸ್ಪೆಕ್ಟ್ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಸೊ ತಪ್ಪಿದ್ರೆ ತಪ್ಪೆ, ಯಾವುದೇ ಒಂದು ವ್ಯಕ್ತಿ ಆದ್ರೂ ತಪ್ಪಂದರೆ ತಪ್ಪೆ.
ಹ್ಮ್.
ಸೊ ತಪ್ಪು ಅಂತ ನಾವು ಆ ಮನುಷ್ಯನ ಕಾಲು ಎಳೆಯೋದು ತಪ್ಪಾಗುತ್ತೆ. ಸೊ ಅದಕ್ಕೆ ಆದಂಥ ಕಾನೂನಿದೆ, ನಾವು ಅದಕ್ಕೆ ರೆಸ್ಪೆಕ್ಟ್ ಮಾಡ್ತೀವಿ, ಅದು ನಿರ್ಧಾರಗಳನ್ನ ತಗೊಳುತ್ತೆ. ನಾವು ನೀವು ಹೇಳಕ್ಕೆ ಯಾರು ಹೇಳಿ?
ಹೌದು. ಈಗ ಓಕೆ, ನೀವು
ಮೇಡಮ್, ಇನ್ನು darshan ಅವ್ರನ್ನ ನೀವು ಫಸ್ಟ್ ಮೊದಲನೇ ದಿನಗಳಿಂದ ಕೂಡ ನೋಡ್ಕೊಂಡು ಬಂದಿದ್ರಿ. ಈಗ darshan ಸರ್ ಒಂದಷ್ಟು ಇದೆಲ್ಲ ಆಯಿತು, ನೀವು ನೋಡಿದ್ದೀರಾ ಏನೇನಾಯಿತು ಕರ್ನಾಟಕದಲ್ಲಿ ಅಂತ. ನಿಮ್ಗೆ ಏನು ಅನ್ಸುತ್ತೆ ಮೇಡಮ್ ಇದೆಲ್ಲ ನೋಡಿದಾಗ? ಯಾಕೆಂದ್ರೆ ನೀವು ತುಂಬ ಹತ್ತಿರದಿಂದ ನೋಡಿರ್ತಕ್ಕಂಥದ್ದು.
ನನಗೆ ಸಿ is ಅದಕ್ಕೆ ಅದನ್ನೇ ಹೇಳಿದ್ದು, ಸ್ಕ್ರ್ಯಾಚಿಂದ ಬಂದಿದ್ದವರು ಒಂದು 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 ರೋಲ್ ಮಾಡೆಲ್ ನಮಗೆಲ್ಲ. ಅವ್ರ ಮೂವಿಗಳಿಂದ ನಾವು ಅವ್ರನ್ನ ಸೂಪರ್ ಸ್ಟಾರ್ ಅಂತಲೇ ನೋಡಿರೋದು.
ಎಸ್.
ಮತ್ತು ಆ್ಯಸ್ ಎ ಪರ್ಸನ್ ತುಂಬ ಒಂದು ಗುಡ್ ಹ್ಯೂಮನ್ ಬೀಯಿಂಗ್. ನಾವೆಲ್ಲ ಅವ್ರ ಮನೆಗೆಲ್ಲ ಹೋದಾಗ ಬರ್ತಡೇಗೆಲ್ಲ ಹೋಗಿದ್ವಿ.
ಹ್ಮ್. ಹ್ಮ್.
ಸೊ ತುಂಬ ಕೂತ್ಕೊಂಡು ಎಷ್ಟು ಕ್ರೌಡ್ ಇದ್ರೂ ನನ್ನ ಜೊತೆ ಕೂತ್ಕೊಂಡು ಮಾತಾಡಿದ್ದಾರೆ. ನಮಗೆ ಅನ್ನಿಸ್ತು ಎಷ್ಟು ಸಿಂಪ್ಲಿಸಿಟಿ, ಎಷ್ಟು ಗುಡ್ ಹ್ಯೂಮನ್ ಬೀಯಿಂಗ್.
ಹ್ಮ್.
ಸಿ ಅವರು ಅವರ ರೂಟ್ಸ್ನ ಅವ್ರು ಮರ್ತಿಲ್ಲ, ಅವರ ಒಂದು ವ್ಯಕ್ತಿತ್ವ ಯಾವತ್ತೂ ಕಾಣತ್ತದು.
ಎಸ್.
ಸೊ ಹಾಗಾಗಿನೇ ಡಿ ಬಾಸ್ಗೆ ಅಷ್ಟು ಫ್ಯಾನ್ಸ್ ಇರೋದು. ಸೊ ಸುಮ್ಮನೆ ಆಗಲ್ಲ ಅದು, ಅದನ್ನು ಗಳಿಸಿರೋದು ಅವರು.
ಹ್ಮ್.
ಹಾಗಾಗಿ ಅವ್ರು ಯಾವತ್ತಿದ್ರೂ is a challenging star.
ಈ
ಅದಕ್ಕೆ ಚಾಲೆಂಜ್ ಮಾಡ್ಕೊಂಡು ಮಾಡ್ಕೊಂಡೇ ಇಷ್ಟು ಮಟ್ಟಕ್ಕೆ ಬೆಳೆದಿದ್ದಾರೆ ಅವರು.
ಇವಾಗ ಅವ್ರಿಗೆ ಬೇಲು ಕೂಡ ಆಗಿದೆ.
ಪೂರ್ಣ ಪ್ರಮಾಣದ ಬೇಲ್ ಸಿಕ್ಕಿದೆ.
ಖುಷಿ ಆಯಿತು. ಯಾಕಂದರೆ ಇವಾಗ ಮೂವಿ ಸ್ಟಾರ್ಟ್ ಆಗುತ್ತೆ, ಮೂವೀಸ್ಗಳು ಸ್ಟಾರ್ಟ್ ಆದಾಗ ಎಷ್ಟೊಂದು ಜನರಿಗೆ ಕೆಲಸ ಸಿಗುತ್ತೆ, ಎಷ್ಟೊಂದು ಜೀವನ ಫ್ಯಾಮ್ಲಿಗಳಿಗೆ ಒಂದು ಥರ.
ಉದ್ಧಾರ ಆಗುತ್ತೆ.
ಸೊ ಹಾಗಾಗಿ it's a good news for me. ಅದೇ ನಾನು ಹೇಳೋ ಹಾಗೆ ತಪ್ಪು ಒಪ್ಪು ಎಲ್ಲ ಕಾನೂನಿದೆ, ಅದಕ್ಕೆ ನಾವು ಯಾರೂ ಅಲ್ಲ ಮಾತಾಡೋಕ್ಕೆ.
Yes sir. ಹ್ಞೂ. ನೀವೇನಾದರೂ ಅಂದರೆ ಈಗ ಪೂರ್ಣ ಪ್ರಮಾಣದ ಬೇಲ್ ಸಿಕ್ಕಿದ್ದಾದಮೇಲೆ ಯಾವಾಗಾದರೂ ಒಂದ್ಸರಿ ಹೋಗಬೇಕು, ಮಾತಾಡಬೇಕು ಅನ್ನುವಂಥದ್ದು ಏನಾದರೂ ಇದೆಯಾ ಅಥವಾ ಅಲ್ಲೇನೆ ಅದಕ್ಕೆ?
ಖಂಡಿತ.
ಹ್ಞೂ.
ಮತ್ತು ಮುಂದೆ ಅವರು ಹಾಸ್ಪಿಟ್ಲಲ್ಲಿದ್ದಾರಲ್ಲ, ಸೊ ಬಂದಮೇಲೆ ಅದೇ ನಿನ್ನೆ ಬಂದ್ರಲ್ಲ, ಬಂದು ಹೋಗಿ ಮೀಟ್ ಆಗಬೇಕು ಅನ್ನೋ ಪ್ಲ್ಯಾನ್ಸ್ ಇದೆ.
ಹಾಂ. ಅಲ್ಲ, ಬಂದಿದ್ದಾರೆ, ಹೊರಗಡೆಗೆ ಬಂದಿದ್ದಾರೆ. ಹ್ಞೂ.
ನೋಡೋಣ, ಅವ್ರು ಸುಧಾರಿಸ್ಕೊಳ್ಳಿ ಫಸ್ಟ್, ಅವ್ರ ಫ್ಯಾಮ್ಲಿ ಜೊತೆಗೆ ಅವ್ರು ಟೈಮ್ ಸ್ಪೆಂಡ್ ಮಾಡಲಿ. ಸೊ ಆಮೇಲೆ ನಾವು ಫಸ್ಟ್ ಫ್ಯಾಮ್ಲಿ ಅವ್ರ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿದ್ಮೇಲೆ ನಾವು ಹೋಗಿ ಮಾತಾಡೋಣ.
ಹ್ಞೂ.
ಅವರ ಡೆವಿಲ್ ಸಿನಿಮಾದಲ್ಲಿ ನೀವು ಅಭಿನಯ ಮಾಡ್ತಾ ಇದ್ದೀರಿ ಅಂತ ಒಂದು ಸಿಕ್ಕಾಪಟ್ಟೆ ಅಲ್ಲಿ ಇಲ್ಲಿ ಮಾತಾಡ್ತಾ ಇದ್ದಾರೆ, ಸತ್ಯನಾ ಅದು?
ಹೌದಾ? ಇಲ್ಲ,
ಹ್ಞೂ. ಬೇಲಲ್ಲಿ.
ಅವ್ರ ಮುಂದಿನ ಸಿನಿಮಾಗಳಲ್ಲಿ ನಿಮ್ಗೆ ಯಾವುದೋ ಕಾಲ್ ಬಂದಿಲ್ಲ?
ಖಂಡಿತ ಸಿಕ್ಕರೆ ನಾನು ಮಾಡೇ ಮಾಡ್ತೀನಿ.
ಹ್ಞೂ ಹ್ಞೂ.
ಸೊ ಅದಿನ್ನೂ ಕನ್ಫರ್ಮ್ ಆಗಿಲ್ಲ.
ಹೌದು. ಓಕೆ. ಇಲ್ಲ, ಡೆವಿಲ್ದು ಅದೇ ಊಹಾಪೋಹಗಳಿತ್ತು.
ಹ್ಞೂ ಹ್ಞೂ ಹ್ಞೂ.
ನೀತು ಅವರು ಕೂಡ, ಬಿಗ್ ಬಾಸ್ ನೀತು ಅವರು ಮತ್ತು challenging star darshan ಅವರ ಬ್ಯಾನರ್ನಲ್ಲಿ.
ಯಾಕೆಂದ್ರೆ ವಿನಯ್ ಅವರು ಕೂಡ ಅವ್ರ ಕಾಲ್ ಬಂದು ವಿನಯ್ ಸರ್ ಕೂಡ ಅಭಿನಯ ಮಾಡ್ತಾ ಇದ್ದಾರೆ.
ಹೌದಾ?
ಅದೇ ರೀತಿ ನಿಮ್ಮದು ಕೇಳಿ ಬರ್ತಾ ಇತ್ತು.
ಓಕೆ ಓಕೆ, ಆಗಲಿ ನಿಮ್ಮ ಬಾಯಾರಿಕೆ.
<laughs>